ಪರನಾರಿಸಹೋದರ ಗಂಡುಗಲಿ ಕುಮಾರರಾಮನ ರತ್ನಖಚಿತ ಸಿಂಹಾಸನ ಹಾಗೂ ಅಂಬಾರಿ ಮೂಲ ಕೊಪ್ಪಳ ಜಿಲ್ಲೆಯ ಕುಮ್ಮಟದುರ್ಗದ್ದು ಎಂಬ ಐತಿಹ್ಯ ಹಾಗೂ ಐತಿಹಾಸಿಕ ದಾಖಲೆಗಳಿವೆ. ಇದಕ್ಕೆ ಪುಷ್ಟಿ ನೀಡುವಂತೆ ಅಂದಿನಿಂದ ಇಂದಿನವರೆಗೂ ಪ್ರತಿ ವರ್ಷ ಆಯುಧ ಪೂಜೆ ದಿನದಂದು ಹೇಮಗುಡ್ಡದಲ್ಲಿ ಭವ್ಯ ಮೆರವಣಿಗೆಗಳೊಂದಿಗೆ ಜಂಬೂಸವಾರಿ ಜರುಗುತ್ತಲೇ ಬಂದಿದೆ. ಜನಪದರು ಈ ಆಚರಣೆಯನ್ನು ಉಳಿಸಿಕೊಂಡು ಬಂದಿದ್ದಾರೆ. ಗಂಡುಗಲಿ ಕುಮಾರರಾಮನ ನಂತರ ಆತನ ಅಕ್ಕನ ಮಕ್ಕಳಾದ ಹಕ್ಕ ಮತ್ತು ಬುಕ್ಕರು ವಿದ್ಯಾರಣ್ಯರ ಮಾರ್ಗದರ್ಶನದೊಂದಿಗೆ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಗೆ ಕಾರಣರಾಗುತ್ತಾರೆ. ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಪೆನುಗೊಂಡೆ, ಕಾಲಚಕ್ರ ಉರುಳಿದಂತೆ ಶ್ರೀರಂಗಪಟ್ಟಣ, ನಂತರದಲ್ಲಿ ಮೈಸೂರು ರಾಜ್ಯ ತಲುಪಿದ ಅಂಬಾರಿ ಮತ್ತು ರತ್ನಖಚಿತ ಸಿಂಹಾಸನ ಕಾಲಚಕ್ರದಲ್ಲಿ ಸೇರಿಕೊಂಡು ತನ್ನ ಗಾತ್ರ ಮತ್ತು ವಿಶ್ವವಿಖ್ಯಾತವನ್ನು ಹಿಗ್ಗಿಸುತ್ತಾ ಸಾಗಿದೆ. ಇದು ನಮ್ಮೆಲ್ಲರ ಮೆಚ್ಚಿನ ಮೈಸೂರು ಜಗದ್ವಿಖ್ಯಾತಿ ವಿಶ್ವವಿಖ್ಯಾತ ಜಂಬೂ ಸವಾರಿಯ ಇತಿಹಾಸ.